ತಂದೆ ತಾಯಿಯನ್ನ ನೀವು ಎಷ್ಟು ಮಿಸ್ ಮಾಡ್ಕೊಂಡ್ರಿ? ಈಗ ಆ ಲೆಟರ್ ವಿಚಾರಕ್ಕೆ ಬಂದಾಗಲೂ ಅಷ್ಟೇ, ಅದೇ ಅಲ್ಲೇನೇ ಯಾರೇ ಕಣ್ಣೀರು ಹಾಕಿದ್ರು ಇವನ್ ನಾವುಗಳು ಕೂಡ ಕಣ್ಣೀರು ಹಾಕ್ತಾ ಇದ್ವಿ. ಯಾರು ಸಿಟ್ಟು ಬಂದ್ರೆ ನಮಗೂ ಒಂದೊಂಥರ ಸಿಟ್ಟು ಬರ್ತಿತ್ತು. ನೀವು ಆ ಲೆಟರ್ ಅಂತ ಬಂದಾಗ ಆ ಟೈಮಲ್ಲಿ ನಿಮ್ಮ ತಂದೆ ತಾಯಿಯನ್ನ ಎಷ್ಟು ಮಿಸ್ ಮಾಡ್ಕೊಂಡ್ರಿ? ನಾನು ನಮ್ಮ ಅಪ್ಪ ಅಮ್ಮ ಹೇಗಿದ್ರೆ ತಿಳ್ಕೊಬೇಕು ಅನ್ನೋ ನಿಮಗೂ ಇರುತ್ತೆ ಆಸೆ. ಆ ದಿನಗಳ ಬಗ್ಗೆ ಹೇಳೋದಾದ್ರೆ?
ಮ್ಯಾಮ್, ಅಪ್ಪ ಅಮ್ಮನ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಆ ಲೆಟ್ರ್ ಯಾಕೆ ಬೇಡ ಅಂದೆ, because ನನಗೆ ಗೊತ್ತಿತ್ತು ಅಪ್ಪ ಅಮ್ಮ ಖುಷಿಯಾಗಿರ್ತಾರೆ ಅಂತ. ಅಂದರೆ ಲೈಫ್ 24/7 ನಮ್ಮ ಮನೇಲಿ ಓಡ್ತಾ ಇರುತ್ತೆ. ನಾನು ಇಲ್ಲಿ ಏನೇನು ಮಾಡ್ತಾ ಇದ್ದೀನೋ ಎಲ್ಲ ನೋಡ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಪ್ರಾಬಬ್ಲಿ ಆ ಲೆಟ್ರ್ ಬಂದಿದ್ದರೆ ಗೊತ್ತಾಗ್ತಾ ಇತ್ತು ದಟ್ ಅಪ್ಪ ಅಮ್ಮ ಖುಷಿಯಾಗಿರಲಿಲ್ಲ ಅಂತ. ಆ್ಯಂಡ್ ಆ ಲೆಟ್ರ್ ಬಂದಿದ್ದರೆ ನಾನು ಇನ್ನೂ ಬ್ರೇಕ್ ಡೌನ್ ಆಗ್ತಾಯಿದ್ದೆ, ಇನ್ನೂ ಬೇಗ ಬಂದುಬಿಡ್ತಾ ಇದ್ದೆ. ಒಳ್ಳೇದಾಯಿತು ಆ ಲೆಟ್ರ್ ಬರ್ತಾ ಇರೋದು. ಆ್ಯಂಡ್ ನಾನು ಯಾವತ್ತೂ ಅಪ್ಪ ಅಮ್ಮನ ಬಿಟ್ಟು ಅಷ್ಟೊಂದು ದಿನ ಇರಲಿಲ್ಲ. ಅಂದರೆ ಫಸ್ಟ್ ಟೈಮ್ ನಾನು ಮ್ಯಾಕ್ಸಿಮಮ್ ಒಂದು 3-4 ದಿನ ಇದ್ದೆ ಅನಿಸುತ್ತೆ. ಫಸ್ಟ್ ಟೈಮ್ ನಾನು 64 ಡೇಸ್ ಅಪ್ಪ ಅಮ್ಮನ ಅಂದರೆ ಯಾವುದೇ ಟಚ್ ಇಲ್ಲದೆ ಇರೋದು, ಕಾಂಟ್ಯಾಕ್ಟ್ ಇಲ್ಲದೆ ಇರೋದು. ಅಂದರೆ ನಾನು ಅಂದರೆ ಒಂದೊಂದು ಸತಿ ನನಗೆ ಫೋಟೋ ಬಂದಿರಲಿಲ್ಲ ಮ್ಯಾಮ್. ನಾನು ಫಸ್ಟ್ ಟೈಮ್ ಕ್ಯಾಪ್ಟನ್ಸಿ ಗೆದ್ದಾಗ ನನಗೆ ಫೋಟೋ ಬಂದಿರಲಿಲ್ಲ, ಎಲ್ಲರಿಗೂ ಬಂದಿತ್ತು. I don't know, maybe ಆ ಟೈಮಲ್ಲಿ ವಾಲ್ ಇರಲಿಲ್ವೋ ಏನೋ ಗೊತ್ತಿಲ್ಲ. ಬಟ್ ಆ ನಮ್ಮ ಅಪ್ಪ ಅಮ್ಮನ ಫೋಟೋ ಆ ಕ್ಯಾಪ್ಟನ್ಸಿ ಇದರಲ್ಲಿ ಬೀಳಬೇಕು ಅಂತ ನಾನು ಆ ಟೈಮ್ ಅಷ್ಟೊಂದು ಕಷ್ಟಪಟ್ಟು ಆಡಿದ್ದು ಕ್ಯಾಪ್ಟನ್ಸಿ. ಆ್ಯಂಡ್ ಅದು ಬಂತು. ಆ್ಯಂಡ್ ಅದು ಬಂದು ಅಪ್ಪ ಅಮ್ಮ ನನಗೆ ಚಿಕ್ಕ ಹುಡುಗ ಇದ್ದಾಗ ಕೇಕ್ ತಿನ್ನಿಸ್ತಾ ಇರೋ ಇದಿತ್ತು, ಫೋಟೋ ಇತ್ತು. It's so beautiful. ಅಂದರೆ ಅಪ್ಪ ಅಮ್ಮಂಗೆ ನಾನೇ ಅಲ್ಲ ಮ್ಯಾಮ್, ಒಬ್ಬನೇ ಮಗ ನಾನು, ಒಬ್ಬನೇ ಮಗ. ಆ್ಯಂಡ್ ಒಬ್ಬನೇ ಮಗ ಆಗಿದ್ದಾಗ ಅವರು ಎಷ್ಟು ಪ್ರೊಟೆಕ್ಟಿವ್ ಆಗಿ ಬೆಳೆಸಿರ್ತಾರೆ. ಆ್ಯಂಡ್ ಆ ಮಗ ಹೋಗಿ ಬಿಗ್ ಬಾಸ್ ಮನೇಲಿ ಫಸ್ಟ್ ಕ್ಯಾಪ್ಟನ್ ಆಗ್ತಾನೆ, ಲಾಸ್ಟ್ ಕ್ಯಾಪ್ಟನ್ ಆಗ್ತಾನೆ. ಆ ಫೋಟೋ ಹಾಕಿ ಉತ್ತಮ ಮೆಡಲ್ ಹಾಕಿ ಆ ರೂಮಿಗೆ ಲಾಕ್ ಹಾಕಿ ಬರ್ತಾನೆ. ಅಂದರೆ ನಾನು ಹೇಳಿದ್ನಲ್ಲ, ನಮ್ಮ ಅಪ್ಪ ಅಮ್ಮ ತಲೆ ಎತ್ತಿ ಹೆಮ್ಮೆಯಿಂದ ಓಡಾಡೋ ಕೆಲಸ ಸುಮಾರು ಮಾಡಿದ್ದೀನಿ ನಾನು. ಅಂದರೆ ಅವರು ಎಲ್ಲೋ ಬೇಜಾರು ಮಾಡ್ಕೊಳ್ಳೋವಂಥ ಕೆಲಸಗಳು ಮಾಡಿದ್ದೀನಿ, ಬಟ್ ನನ್ನ ಪ್ರಕಾರ ಅದನ್ನು ಜಾಸ್ತಿ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಅವರು ಫೇಮಸ್ ಆಗಿದ್ದಾರೆ, ಅವ್ರ ಹತ್ರನೂ ಬಂದು ಸೆಲ್ಫಿ ತೊಗೋತಾರೆ ಅಂದರೆ ನನಗೆ it's the biggest achievement.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.